ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಲ್ರಿ? ಇವತ್ತಿನ ಈ ವಿಡಿಯೋದಾಗ ನಾವು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಸ್ನ್ಯಾಕ್ಸ್ girmit mandakki ಹೆಂಗೆ ಮಾಡೋದು ಅಂತ ನೋಡೋಣ ಬರ್ರಿ. ಫಸ್ಟಿಗೆ ಒಂದು ದೊಡ್ಡ ಟೊಮಾಟೊ ಹೆಚ್ಕೊರಿ, ಆಮೇಲೆ ಈರುಳ್ಳಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ ಹೆಚ್ಚಿ ಇಟ್ಕೊರಿ. ಇದಕ್ಕೆ ಮೇನ್ ಏನಪ್ಪ ಅಂದ್ರೆ ಹುಣಸೆ ಹಣ್ಣಿನ ಹುಳಿ ಮತ್ತು ಬೆಲ್ಲ ಇಂಪಾರ್ಟೆಂಟ್ ರೀ. ಈಗ ಒಂದು ಪ್ಯಾನ್ಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ, ಜೀರಿಗೆ ಸಾಸಿವೆ ಹಾಕಿ, ಅವು ಚಟಪಟ ಅಂದಮೇಲೆ ಶೇಂಗಾ ಹಾಕ್ರಿ. ಶೇಂಗಾನು ಕಲರ್ ಚೇಂಜ್ ಆದಮೇಲೆ ಅಷ್ಟು ಫ್ರೈ ಮಾಡ್ಕೊರಿ. ಆಮೇಲೆ ಕರಿಬೇವು ಹಾಕ್ರಿ. ಕರಿಬೇವು ಕೂಡ ಫ್ರೈ ಆದಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕ್ರಿ. ಹಸಿಮೆಣ್ಸಿನ್ಕಾಯಿನೂ ಫ್ರೈ ಆದಮೇಲೆ ಈರುಳ್ಳಿ ಹಾಕ್ರಿ. ಈರುಳ್ಳಿ ಕೂಡ ಹಸಿ ವಾಸನೆ ಹೋಗಿ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಿದ ನಂತರ ಟೊಮೊಟೊ ಹಾಕ್ರಿ. ಟೊಮೊಟಾನು ಫ್ರೈ ಆದಮೇಲೆ ನೆಕ್ಸ್ಟ್ ಉಪ್ಪು, ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕಿ ಚೆಂದಾಗ ಫ್ರೈ ಮಾಡ್ಕೊರಿ. ಇವೆಲ್ಲ ಹಸಿ ವಾಸನೆ ಹೋಗುವವರೆಗೂ ನಾವು ಕಾಮನ್ ಮಂಡಕ್ಕಿ ಒಗ್ಗರಣೆ ಮಾಡ್ತೇವಲ್ರಿ, ಅದೇ ರೀತಿ. ಬಟ್ ಏನು ಗಿರ್ಮಿಟ್ಟಿ ಸ್ಪೆಷಲ್ ಅಂದ್ರೆ ಕಟ್ಟಾ ಮಿಠಾ ಟೇಸ್ಟ್, ಅಂದ್ರೆ ಹುಣಸೆಹಣ್ಣಿನ ಹುಳಿ ಮತ್ತು ಬೆಲ್ಲ ಹಾಕಿರ್ತೇವಲ್ರಿ, ಡಿಫ್ರೆಂಟ್ ಟೇಸ್ಟ್ ಕೊಡ್ತೈತಿ. ಆಮೇಲೆ ಏನಪ್ಪ ಇದಕ್ಕೆ ಮೇನ್ ಅಂದ್ರೆ ಪುಟಾಣಿ ಹಿಟ್ಟು ಜಾಸ್ತಿ ಇರ್ತೈತಿ ರೀ. ಪುಟಾಣಿನೂ ಮಿಕ್ಸಿ ಮಾಡಿಕೊಂಡು ಇಟ್ಕೋಬೇಕ್ರಿ. ನೋಡ್ರಿ, ಈ ಥರ ಎಲ್ಲ ಫ್ರೈ ಆದಮೇಲೆ ನಾವು ಹೇಳಿದ್ವಲ್ರಿ ಹುಣಸೆಹಣ್ಣಿನ ಹುಳಿ, ಅದ್ರದ್ದು ಹುಳಿ ಹುಣಸೆಹಣ್ಣ ರಸ ಮಾಡಿ ಇಟ್ಕೋಬೇಕ್ರಿ. ಆ ರಸ ಹಾಕಿ ಚೆಂದಾಗ ಕುದಿಬೇಕ್ರಿ, ಅದು ಅಲ್ಲಿವರೆಗೂ ಕುದಿಸ್ರಿ. ಇದು ಕುದ್ದ ನಂತರ ನೆಕ್ಸ್ಟ್ ಇದಕ್ಕೆ ಬೆಲ್ಲ ಹಾಕ್ರಿ. ಎಷ್ಟು ಹುಳಿ ಹಾಕಿರ್ತಿರಲ್ಲ ಅದ್ರ ಅರ್ಧದಷ್ಟು ಬೆಲ್ಲ ಹಾಕ್ರಿ. ಅಂದ್ರೆ ಹುಳಿ ಮತ್ತು ಬೆಲ್ಲ ಕಟ್ಟಾ ಮಿಠಾ ಟೇಸ್ಟ್ ಕೊಡ್ತೈತಿ. ಭಾಳ ಮಂಡಕ್ಕಿ ಮಾತ್ರ ಭಾಳ ಟೇಸ್ಟ್ ಆಗ್ತಾವ್ರಿ. ಕುರುಮ್ ಕುರುಮ್ ಮಂಡಕ್ಕಿ ಇದ್ರಂತೂ ಭಾಳ ಇದು ನಮ್ಮ ಉತ್ತರ ಕರ್ನಾಟಕದ ಕಡೆ ಭಾಳ ಫೇಮಸ್ ರೀ ಇದು ಸ್ನ್ಯಾಕ್ಸ್. ಇದ್ರ ಜೊತೆಗೆ ಮೆಣಸಿನ್ಕಾಯಿನೂ ತಿನ್ಬೋದು ಅಥವಾ ಮಿರ್ಚಿ ಮಾಡ್ಕೊಂಡಾದರೂ ತಿನ್ಬೋದು, ಅಥವಾ ಬೋಂಡ, ಬಜ್ಜಿ ನಿಮ್ಗೆ ಏನು ಬೇಕಲ್ಲ ಅದನ್ನ ತಿನ್ಬೋದು. ನೋಡಿರಿ, ಈ ರೀತಿ ಪುಟಾಣಿನ ಮಿಕ್ಸಿ ಮಾಡಿಕೊಂಡು ಹಿಟ್ಟು ಮಾಡ್ಕೊಂಡು ಇಟ್ಕೋಬೇಕು. ನಿಮ್ಗೆ ಎಷ್ಟು ಬೇಕಲ್ಲ ಒಗ್ಗರಣೆ ಅಷ್ಟನ್ನು ತೊಗೊಂಡು ಉಳ್ದಿದ್ದನ್ನು ನೀವು ಸ್ಟೋರ್ ಮಾಡಿ ಕೂಡ ಇಟ್ಕೋಬೋದು, ಬೇಕಾದಾಗ ಯೂಸ್ ಮಾಡ್ಬೋದು. ಈಗ ಮಂಡಕ್ಕಿ ಹಾಕಿ ಕಲಸಿ ಆಮೇಲೆ ಅದಕ್ಕೆ ಪುಟಾಣಿ ಹಿಟ್ಟು ಹಾಕಿ ಕಲಸಿದ್ವಿ ಅಂದ್ರೆ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ girmit mandakki ಅಂದ್ರೆ ರೆಡಿ ಟು ಈಟ್. ಈ ಮಂಡಕ್ಕಿ ಅಂದ್ರೆ girmit mandakkiದು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟವಾದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ. ವಿಡಿಯೋನ ಕೊನೆವರೆಗೂ ಪೂರ್ತಿಯಾಗಿ ನೋಡಿರಿ. ನೋಡಿರಿ, ಮಂಡಕ್ಕಿ ಅಂತೂ ರೆಡಿ ಆದವು. ಮಂಡಕ್ಕಿ ರೆಡಿ ಆದಮೇಲೆ ಅದ್ರ ಮೇಲೆ ಗಾರ್ನಿಷಿಗೋಸ್ಕರ ಟೊಮೊಟೊ ಮತ್ತು ಈರುಳ್ಳಿನ ಹಾಕ್ಕೋಬೋದು ನಾವು. ನಮ್ಮ ಉತ್ತರ ಕರ್ನಾಟಕದ ಜನ girmit mandakkiನ ಭಾಳ ಎಂಜಾಯ್ ಮಾಡ್ಕೊತ ತಿಂತಾರೆ. ಈ ರೆಸಿಪಿನ ನೀವು ಒಮ್ಮೆ ಮನ್ಯಾಗ ಟ್ರೈ ಮಾಡಿ ನೋಡಿರಿ.
Janani, ಮಂಡಕ್ಕಿ ಹೆಂಗಾಗ್ಯಾವ?
ಮಸ್ತ್ ಆಗ್ಯಾವ ಮಮ್ಮಿ.